Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮೂರು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ನನಗೆ ಯಾಕೋ ತಲೆನೋವು, ಸ್ವಲ್ಪ ನೆಗಡಿ ಎಲ್ಲ ಶುರುವಾಗ್ಬಿಡಿದೆ. ಮತ್ತು ನಿನ್ನೆ ನಾನ್ ವೆಜ್ ತಿಂದಿದ್ನಲ್ಲ, ಅದು ನನಗೆ ಡೈಜೆಷನ್ ಬೇರೆ ಆಗಿಲ್ಲ. ಫುಲ್ಲು ನಾನ್ ವೆಜ್ ಎಲ್ಲ ವಾಮಿಂಟ್ ಆಗಿ ಮುದ್ದೆ ಎಲ್ಲ ವಾಮಿಂಟ್ ಆಯಿತು. ನನಗಂತೂ ಇಲ್ಲೆಲ್ಲ ಉರಿತಾ ಇದೆ, ಅಷ್ಟು ವಾಮಿಂಟ್ ಆಯಿತು ನನಗೆ. ಆಮೇಲೆ ನೆಗಡಿ ಬೇರೆ ಆಗಬಾರ್ದು ಈ ಟೈಮಲ್ಲಿ, ಯಾವುದೇ ರೀತಿ ಹೆಲ್ತ್ ಇಶ್ಯೂ ಇರಬಾರ್ದು ಡೆಲಿವರಿ ಟೈಮಲ್ಲಿ. ನಂದು ಸಿ ಸೆಕ್ಷನ್ ಆಗ್ತಿರೋದ್ರಿಂದ ಶೀನೆಲ್ಲ ಬಂದಾಗ ನಮಗೆ ಅದು ಸ್ಟಿಚ್ ಮಾಡಿರೋದು ಓಪನ್ ಆಗಿಬಿಡುತ್ತೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಅವಾಗ ತಕ್ಷಣ ನಾನು ದಿವ್ಯ ಸಿಸ್ಟರ್ಗೆ ಕಾಲ್ ಮಾಡಿದೆ. ಅವರು ಡಾಕ್ಟರ್ ಬಂದಮೇಲೆ ನಾನು ಏನು ಮೆಡಿಷನ್ ತೊಗೋಬೇಕು ಅಂದ್ಬಿಟ್ಟು ಕಳಿಸ್ಕೊಡ್ತೀನಿ ಅಂತ ಅಂದರು. ಸೊ ಅದೇ ಬೇಗ ಅದು ನನ್ನ ಹೆಸರಲ್ಲೇ ಸ್ಲಿಪ್ ಇರೋದು ಇದು. ಸೊ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಎರಡು ಟ್ಯಾಬ್ಲೆಟ್ನ ಬರೆದಿದ್ದಾರೆ ಡಾಕ್ಟರು, ಮಧ್ಯಾಹ್ನ ಒಂದು ಸಂಜೆ ಒಂದುಗೆ ಬರೆದಿದ್ದಾರೆ. ಅದನ್ನ ತೊಗೊಳ್ಳಿ, ಬೇಗ ಕಡಿಮೆ ಆಗುತ್ತೆ ನಾಳೆ ಅಷ್ಟರಲ್ಲಿ ಅಂತ ಡಾಕ್ಟರು ಹೇಳ್ತಾ ಇದ್ರಂತೆ. ಅಯ್ಯೋ, ಡೆಲಿವರಿ ಹತ್ರ ಇಟ್ಕೊಂಡು ಅವರು ಆಮೇಲೆ ಕೋಲ್ಡೆಲ್ಲ ಬಂದುಬಿಟ್ರೆ ಕಷ್ಟ ಆಗುತ್ತೆ. ಅವರು ಆಪ್ರೇಷನ್ದು ಮತ್ತು ಸಿ ಸೆಕ್ಷನ್ ಪೇಯ್ನು, ಇದ್ರ ಜೊತೆ ಶೀತ ಎಲ್ಲ ತಡೆಯೋಕ್ಕಾಗಲ್ಲ. ಸೊ ಮತ್ತು ಏನೇ ಹೆಲ್ತ್ ವೇರಿಯೇಷನ್ ಇದ್ರೂ ಯಾವುದೇ ಕಾರಣಕ್ಕೂ ಸಿಸರಿನ್ನ ಮಾಡೋದಿಲ್ಲ. ಸೊ ಡೆಲಿವರಿ ಡೇಟ್ನ ಇನ್ನು ಮುಂದೆ ಹಾಕ್ಬಿಡ್ತಾರೆ. ಆಮೇಲೆ ನಾನು ನಿನ್ನೆ ಕಾಫಿ ಎಲ್ಲ ಮಾಡಿಸ್ಕೊಂಡು ಕುಡಿದು ಒಂದಷ್ಟು ಹೊತ್ತು ರೆಸ್ಟ್ ಮಾಡಿದೆ. ಪ್ರಮೋದ್ ಅವರು ಹೋಗಿ ಬರೋಷ್ಟರಲ್ಲಿ ನಾನು ಸ್ವಲ್ಪ ಮನೆಯೆಲ್ಲನೂ ಹಾಗೆ ನಮ್ಮ ಮಮ್ಮಿ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ಹಾಗೆ ಕ್ಲೀನ್ ಮಾಡಿಕೊಂಡೆ. ಇನ್ನೊಂದು ಸ್ವಲ್ಪ ಟ್ಯಾಬ್ಲೆಟ್ನ ತೊಗೊಂಬರೋಕ್ಕೆ ಹೇಳಿದೆ, ಟ್ಯಾಬ್ಲೆಟ್ ತಂದಿದ್ದಾರೆ. ಇವಾಗ ಫಸ್ಟು ಟ್ಯಾಬ್ಲೆಟ್ ನುಂಗ್ಬಿಡ್ತೀನಿ ನಾನು, ಇಲ್ಲಾಂದರೆ ನನಗೆ ಭಯ ಆಗ್ತಾಯಿದೆ ಗೈಸ್. ನಮ್ಮ ಮಮ್ಮಿ ಹೋದರು, ಡೆಲಿವರಿ ದಿನ ಬೆಳಗ್ಗೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೋದರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಪ್ಪು ಬಂದು ಅಳ್ತಾ ಇದ್ದ, ನಿಮ್ಮಮ್ಮ ಏನೋ ತೊಗರಿಕಾಯಿ ತಳ್ಳೆದ್ದು ಹೋಗ್ತಾ ಇದೆಯಂತೆ, ಅದಕ್ಕೆ ಕುಯ್ಯೋಕೆ ಹೋಗೋರು ಸುಮ್ಮನಿರು ಅಪ್ಪು, ಅವರು ಬ್ಯುಸಿ ಅಂದೆ. ಅದಕ್ಕೆ ಅಳ್ತಾ ಇರೋನು ನಗ್ಬಿಟ್ಟ ಗೈಸ್. ಇನ್ನು ಇವ್ರು ಫ್ರೆಶ್ ಅಪ್ ಆಗಿಲ್ಲ, ಇವರೇ ಬೇಕಾಗಿರೋದು ಮೇಯ್ನು. ಏನಕ್ಕಂದರೆ ಅದು ನಾನು ಇವಾಗ ರೆಡಿಯಾಗಿರೋದೇ first of all promotion video ಮಾಡೋಕ್ಕೆ ಅಂತ. ಇವಾಗೆಲ್ಲ ಪ್ರಮೋಷನ್ ವೀಡಿಯೋಗೂ ಏನು ಮಾಡ್ತಾಯಿದ್ದೀನಿ ಬುದ್ಧಿ ಓಡಿಸಿ ಅಂದರೆ ಪ್ರಮೋದ್ ಅವ್ರ ಕೈಲಿ ವಾಯ್ಸ್ ಕೊಡಿಸ್ತಾ ಇದ್ದೀನಿ. ಏನೇ ಎಡಿಟಿಂಗ್ ಚೇಂಜಸ್ ಬಂದ್ರೂ ಪ್ರಮೋದ್ ಅವರೇ ಅದನ್ನು ಚೇಂಜ್ ಮಾಡ್ಬೋದು, ವಾಯ್ಸ್ ಓವರ್ ಕೊಡ್ಬೋದು, ನನ್ನ ಕೈಲಿ ಆಗೋದಿಲ್ಲ ಅಂದ್ಬಿಟ್ಟು ಆ ಐಡಿಯಾದ ಮೇಲೆ ಲಾಸ್ಟ್ ವೀಡಿಯೋನು ಅವ್ರ ಕೈಲೇ ಕೊಡಿಸ್ದೆ. ಇವಾಗ ಈ ವಿಡಿಯೋನು ಅವ್ರ ಕೈಲೇ ಕೊಡಿಸ್ತೀನಿ. ಇನ್ನೊಂದು ಸಿರಮ್ ವೀಡಿಯೋ ಮಾಡಬೇಕು, ಅದನ್ನು ಇವ್ರ ಕೈಲೇ ಕೊಡಿಸ್ಬಿಟ್ಟು ಕ್ಲೋಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. Because ನಾನು ಕೊಟ್ಟು ಅದೇನಾದ್ರು ಚೇಂಜಸ್ ಬಂದರೆ ಅನ್ನೋ ಭಯ. ಸೊ ಅದಕ್ಕೋಸ್ಕರ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸಿರಮ್ಗೆ ನಾನೇ ಕೊಡು ಅಂತ ಅಂತಿದ್ದಾರೆ. ಏನಿಲ್ಲ, ನೀನೇ ಕೊಡು, ಏನು ಚೇಂಜಸ್ ಬರಲ್ಲ ಅಂತಿದ್ದಾರೆ. ನೋಡೋಣ ಏನಾಗುತ್ತೆ. ಮತ್ತು ಇದು ಮ್ಯಾಟ್ರಸ್ಸಿಗೆ ಮಾತ್ರ ಪ್ರಮೋದ್ ಅವ್ರ ಕೈಲೇ ಕೊಡ್ಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಟ್ಯಾಬ್ಲೆಟ್ ನುಂಗ್ಬಿಟ್ಟು ಇವಾಗ ಶುರು ಮಾಡಬೇಕು. ನಾನು ಇನ್ನೂ ವೆಸ್ಟರ್ನ್ ಡ್ರೆಸ್ ತೊಗೊಂಡಿಲ್ಲ. ಇವತ್ತು ನೈಟು ಅಥವಾ ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡೋಣ ಏನಾಗುತ್ತೆ ಅಂತ. ಇವತ್ತಂತೂ ನಾನು ನಾನ್ ವೆಜ್ಜೇ ತಿನ್ನೋಕ್ಕೆ ಹೋಗಲಿಲ್ಲ. ವಾಮಿಟ್ ಬಂದಿದ್ದು ಕೂತ್ಕೊಂಡು ನನಗೆ ಆಗ್ತಾನೇ ಇಲ್ಲ. ಒಂದು ಲೋಟ ಜ್ಯೂಸ್ ಕುಡಿದ್ಬಿಟ್ಟು ಅದರಲ್ಲೇ ಹೊಟ್ಟೆ ತುಂಬಿಸ್ಕೊಂಡಿದ್ದೀನಿ. ಇವರಿಬ್ಬರು ಬಂದರು ಗೈಸ್, ಬೈಕಲ್ಲಿ ಟ್ಯಾಬ್ಲೆಟ್ ತೊಗೊಂಡು, ಅಪ್ಪನು ಪ್ರಮೋದ್ ಅವರು. ನೋಡ್ಬಿಟ್ಟು ಶಾಕು ನನಗೆ. ಅಮ್ಮ ನೀನು ಮಲ್ಕೊಂಡಿರ್ತೀಯ ಅಂತ ನಾವು ಅಂದ್ಕೊಂಡ್ವಿ, ನೋಡಿದ್ರೆ ರೆಡಿ ಆಗಿಬಿಟ್ಟಿದೀಯಾ ಅಂತ ಇದ್ದಾರೆ. ಸೊ ನಾನು ಮಲಗಿದ್ರೆ ಹಂಗೆ ಮಲ್ಕೋತಾ ಇರ್ತೀನಿ. ಎದ್ದು ಅಟ್ಲೀಸ್ಟ್ ಓಡಾಡಿದ್ರೆ ಓಡಾಡ್ತೀನಿ. Appu, say hi. Your Radhamma is so busy Appu. ಯಾರು ತೊಗರಿಕಾಯಿ ಕೀಳ್ಬೇಕಂತ ಗೈಸ್. ನೋಡಿ ಹೆಂಗೆ ನಾವು ಮಮ್ಮಿ ತೊಗರಿಕಾಯಿ ಕೀಳಕ್ಕೆ ಇಲ್ಲಿಂದ ಊರಿಗೆ ಹೋಗಿರೋದು. ಅವರು ಅದೇ ಡೆಲಿವರಿ ದಿನ ಬೆಳಗ್ಗೆ ಡೈರೆಕ್ಟ್ ಹಾಸ್ಪಿಟಲ್ಗೆ ಬರ್ತೀನಿ ಅಂದರು. ಸೊ ನನಗೇನು ಭಯ ಇಲ್ಲ, ಮಮ್ಮಿ ಇಲ್ಲ, ಅದು ಇದು ಆ ಥರ ಏನು ನಂಗೆ ಟೆನ್ಷನು ಇಲ್ಲ, ಭಯನೂ ಇಲ್ಲ. Because ನಾನು ಅಷ್ಟು ಅಡ್ಮಿಂಟ್ ಆದಾಗಲೇ ಹೆಲ್ಪ್ ತೊಗೊಂಡಿರಲಿಲ್ಲ ನಮ್ಮ ಮಮ್ಮಿದು ನಾನು. ಇದೇ ಕಾರಣಕ್ಕೆ ನಾನು ಯಾರದೇ ಹೆಲ್ಪ್ ಇಲ್ಲದೆ ನನಗೆ ನಾನೇ ಸ್ಟ್ರಾಂಗಾಗಿರಬೇಕು, ಯಾರ ಹೆಲ್ಪು ತೊಗೊಳ್ದಂಗೆ ನನ್ನ ಮಗುನ ನಾನೇ ನೋಡ್ಕೊಳ್ಳೋಷ್ಟು ಕೆಪಾಸಿಟಿ ನನಗೆ ಇರಬೇಕು ಅಂತಲೇ ನಾನು ನಾಲ್ಕು ವರ್ಷ ಮಗು ಮಾಡ್ಕೊಳ್ದೆ ಇವಾಗ ಮಾಡ್ಕೋತಾ ಇರೋದು. Because ಇವಾಗ ನನ್ನ ಮಗುನ ನಾನೇ ನೋಡ್ಕೊಳ್ಳೋಷ್ಟು, ಯಾರಿಗೂ ತೊಂದರೆ ಕೊಡದೇ ಇರೋಷ್ಟು ನಾನೇ ಮೆಂಟಲಿ ಸ್ಟ್ರಾಂಗಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ಡೆಲಿವರಿ ಅಂತಲೂ ಏನು ಭಯ ಇಲ್ಲ, ನಾರ್ಮಲಾಗಿ ಹೋಗ್ತೀನಿ. ಅವ್ರು ಲೇಟಾಗಿ ಬಂದ್ರೂ ಏನು ಟೆನ್ಷನ್ ಇಲ್ಲ. ಸೊ ಅಲ್ಲೆಲ್ಲ ನಮಗೆ ಡಾಕ್ಟರ್ಸು ನರ್ಸ್ಗಳೆಲ್ಲ ನಮಗೆ ಒಂದು ಜಸ್ಟ್ ಒಂದು ಬಟನ್ ಅಮ್ಕಿದ್ರೆ ಸಾಕು, ತಕ್ಷಣ ನಮ್ಮ ರೂಮ್ಗೆ ಬರ್ತಾರೆ. ಅಂದರೆ ನಾವು ಅಡ್ಮಿಂಟ್ ಆಗಿರ್ತೀವಲ್ಲ, ನಮ್ಮ ರೂಮ್ಗೆ ಪಟ್ ಅಂತ ಬಂದು ಏನು ಎತ್ತ ಎಲ್ಲ ಅವರೇ ವಿಚಾರಿಸ್ಕೊಳ್ತಾರೆ. ಆ್ಯಂಡ್ ದಿವ್ಯ ಸಿಸ್ಟರ್ಗೂ ಅಂಕಿತ ಅಕ್ಕನಿಗೂ ಬೇಗ ಬನ್ನಿ ನೀವು ಅವತ್ತು ಅಂತ ಹೇಳಿದ್ದೀನಿ. ಸೊ ಅವ್ರ ಮಮ್ಮಿ ಏನು ಲೇಟಾಗಿ ಬಂದ್ರೂ ಅವರು ನಂಗೆ ವಿಡಿಯೋ ಮಾಡಿಕೊಡ್ತಾರೆ ಸ್ವಲ್ಪ ಅಲ್ಲಿವರೆಗೂ ಅಂದ್ಬಿಟ್ಟು. ಆ್ಯಂಡ್ ಪ್ರಮೋದ್ ಅವರು ಹೋಗೋವರೆಗೂ ಇವರೇ ಮಾಡಿಕೊಡ್ತಾರೆ. ಮನೆಯಲ್ಲೆಲ್ಲ ಪೂಜೆ ಮಾಡಿ ನಾವು ಹೊರಟು ಎಲ್ಲ ಮಾಡೋದೆಲ್ಲ ಪ್ರಮೋದೇ ಮಾಡ್ತಾರೆ. ಸೊ ನನಗೇನು ಅಷ್ಟೊಂದೇನು ಅಡಿಕ್ಟ್ ಆಗಿಲ್ಲ ನಾನು. ಸುಖ ನಾನೇ ಸ್ಟ್ರಾಂಗಾಗಿದ್ದೀನಿ. ಅದರಿಂದ ಏನಿಲ್ಲ ಹೋಗಿ ಮಮ್ಮಿ ಅಂದ್ಬಿಟ್ಟು ನಾನೇ ಕಳಿಸ್ದೆ, ಅವ್ರು ಆರಾಮಾಗಿ ಬರಲಿ ಅಂದ್ಬಿಟ್ಟು. ಇವಾಗ ಪ್ರಮೋದ್ ಅವ್ರು ರೆಡಿ ಆದಮೇಲೆ ಸೊ ನಾನೀಗ ಮ್ಯಾಟ್ರಸ್ ವೀಡಿಯೋ ಮಾಡಿಬಿಟ್ಟು ಮುಗಿಸ್ಬಿಟ್ರೆ ಅರ್ಧ ಜೀವ ಬಂದಂಗೆ ಗೈಸ್ ನನಗಿವಾಗ.
ಅದು ಇವಾಗೆಲ್ಲ ಕುಣಿಯೋದು ಅಪ್ಪು, ಅದು ಇದಾಗಬೇಕು ಇರು.
ಕುಡಿತೀನಿ ಆಮೇಲೆ ಅಂದ್ರೆ ಕಿಳಿ ಕೊಟ್ಬಿಟ್ಟು ಬೀಳ್ತಾ ಇದ್ದೀನಿ.
ಗೈಸ್, ಅವನು ಊದ್ಕೊಳ್ಳುತ್ತೆ, ಅದ್ರ ಮೇಲೆ ಕುಣಿಬೇಕು ಅಂತ ಹೇಳ್ತಾ ಇದ್ದಾನೆ ಅಪ್ಪು.
ಏ ಕೊಡಪ್ಪ
ಸೊ ಫೈನಲಿ ವೀಡಿಯೋ ಶುರು ಮಾಡಿದ್ದೀವಿ. ಇದೆಲ್ಲ ಪ್ರಮೋದದೇನೆ. ಏನು ರೀ ಅದು?
ಅದೇ ಮಾಮೂಲಿ ಜಲ್ಲಿ.
ಕೊಡಪ್ಪ ಕೊಡು.
ಏನದು ವ್ಯಾರಂಟಿ ಅನ್ಸುತ್ತೆ.
ಅಪ್ಪು ಬೇಕು. ಹ್ಞೂ,
ಅವು ವ್ಯಾರಂಟಿ ಕಾರ್ಡ್ ಇದು.
ಹ್ಞೂ, ವ್ಯಾರಂಟಿ ಕಾರ್ಡ್
ಏನು ತೋರ್ಸಂಗಿಲ್ಲ ಅಲ್ವ ರೀ ವ್ಯಾರಂಟಿ ಕಾರ್ಡು?
ಯಾವುದು ತೋರಿಸ್ಬೇಕು ಸುಮ್ಮನೆ.
ಹೌದಾ?
ಅದರೊಳಗೆ ಕಾರ್ಡ್ ಥರ ಇರುತ್ತೆ.
ಅಲ್ಲಿ ಇಟ್ಟಿರ್ತೀನಿ.
ಇವಾಗ ಇದನ್ನು ಸುರೀರಿ, ಇಲ್ಲಾಂದ್ರೆ ಏನು ಮಾಡು ಗೊತ್ತಾ, ಕೆಳಗಡೆನೂ ಓಪನ್ ಮಾಡ್ಕೊ, ಸುಮ್ಮನೆ ಎತ್ತು ಅಷ್ಟೇ, ಓಕೆನಾ?
ಕೆಳಗಡೆ ಓಪನ್ ಮಾಡ್ಬಿಟ್ಟು ಲಾಸ್ಟ್ಲಿ ಸುಮ್ಮನೆ ಹಿಂಗೆ ಎತ್ತದು.
ಹಂಗೆ ಮಾಡ್ಕೊ. ತುಂಬ ವೆಯ್ಟ್ ಇದೆ ಅಲ್ಲ ಪಮ್ಮಿ?
ಹ್ಞೂ,
ತುಂಬಾ ವೇಟ್ ಇದೆ, ಗೊತ್ತಿಲ್ಲ.
ಅಪ್ಪು ಎಳಿಬೇಡ, ಅದು ವೀಡಿಯೋ ಮಾಡಬೇಕು. ಅಪ್ಪು ನೆನ್ನೆ ಹೊಸ ಬಟ್ಟೆನ ಇವತ್ತು ಸ್ಕೂಲ್ಗೆ ಕಳಿಸ್ಬಿಟ್ಟಿದ್ದು ಗೈಸ್. ನಾವು ಎಳ್ಳುಬೆಲ್ಲ ಕೊಟ್ಟ ಮ್ಯಾಮ್ಗೆ, ಸುಕನ್ಯಾ ಮ್ಯಾಮ್ಗೂ ಕೊಟ್ಟ,
ಹಾಂ ಹಾಂ ಸುಕನ್ಯಾ ಮ್ಯಾಮ್ ಬರ್ತೀನಿ ಅಂದ್ರು, ಒಳ್ಳೆ.
ಅವ್ರು ತಲುಪಿಸ್ತಾರೆ ಅವ್ರಿಗೆ.
ಇವತ್ತು ನಮ್ಮ ಮಾಸ್ಟರ್ ಬಂದಿರು.
ಡ್ಯಾನ್ಸ್ ಮಾಸ್ಟರು, ಕೊರಿಯೋಗ್ರಾಫರು,
ನಾವು ನಾವು ಹಾ ಅವರಲ್ಲ, ಏ ನಮ್ಮ ಡ್ಯಾನ್ಸ್ ಅವರು.
ಅವ್ರನ್ನೇ ಕೊರಿಯೋಗ್ರಾಫರ್ ಅಂತೀವಿ ನಾವು, ಓಕೆನಾ?
ರೌಂಡ್ ಇರ್ತಾರೆ ಆ ಕಡೆ, ಅದು ರೌಂಡ್ ಆಗ್ಬಿಡ್ತಾ.
ಗೈಸ್ ಆ್ಯಕ್ಚುಲಿ ಇದು ಅನ್ರ್ಯಾಪ್ ಮಾಡೋದು ನಮಗೆ ಇದು ಬರಬೇಕಿತ್ತು. ಏನು ರೀ ಅದು ಟೂಲ್? ಹಾಂ, ಅದು ಬರಬೇಕಿತ್ತು.
ಹಂಡ್ರೆಡ್ ಈಗ ಬರ್ತಾ ಇದೆ ನೋಡಿ ಸೌಂಡ್.
ಹ್ಞೂ
ಹಾ, ಇವಾಗ ಬರ್ತಿದೆ. ಏನೆಲ್ಲ ಏನ್ ತೋರಿಸ್ತಾ ಇದೆ.
ಓ ಇಷ್ಟು ಬೇಗ ಇರ್ಬಿಡ್ತು ರೀ.
ಹ್ಞೂ, ಸಿಕ್ಸ್ ಅವರ್ಸ್ ಅಂದರು
ಅದು ಅನ್ರ್ಯಾಪ್ ಮಾಡೋದಿಲ್ಲ ಅವ್ರು ಹೇಳಿದ್ರು, ನೀವು ಆರಾಮಾಗಿ ಅನ್ರ್ಯಾಪ್ ಮಾಡಿ ಆರಾಮಾಗಿ ಅನ್ರ್ಯಾಪ್ ಮಾಡಿ ನಾನು ಅದನ್ನು ಕ್ಲಿಪ್ಪಿಂಗ್ ಕಳಿಸ್ಕೊಡ್ತೀನಿ ಅಂದರು.
ವಾ
ಸೊ ಓಕೆ ಫೈನ್ ಅಂದ್ಬಿಟ್ಟು ನಾವೀಗ ಅನ್ರ್ಯಾಪ್ ಮಾಡ್ತಾಯಿದ್ದೀವಿ. ಅವರು ಕಪ್ರಿನಲ್ಲೇ ಮಾಡ್ಕೊಳ್ಳಿ ಆರಾಮಾಗಿ ಅಂದರು.
ನಮ್ ಖುಷಿ ಇರ್ತೀನಿ.
ಅಪ್ಪು ನೀನು ವೀಡಿಯೋ ಮಾಡುವಾಗ ಇತ್ತೀಚೆಗೆ ರೀ ಏರಿ ಬಿಡ್ತು.
ಅಷ್ಟೆ.
ಸಿಕ್ಸ್ ಅವರ್ಸ್ ಎಲ್ಲಿ ವೆಯ್ಟಿಂಗು ರೀ?
ಹ್ಞೂ
ಎಲ್ಲಿ ವೇಟಿಂಗ್ ಒಬ್ಬ.
ಚೆನ್ನಾಗಿದೆ ಅಲ್ವ ರೀ?
ಹ್ಞೂ
ಇವಾಗ ಕುಣಿಯೋದ ಇದ್ರ ಮೇಲೆ ನಾವು?
ಹ್ಞೂ
ಚೆನ್ನಾಗಿದೆ. ನಮ್ಮ ಪಾಪು ಹೊಸ ಪಾಪುಗೆ ಹೊಸ ಬೆಡ್ಡು.
ಚೆನ್ನಾಗಿದೆ. ನನ್ಗೆ ನಿಂಗಲ್ಲ,
ಹೇ ಹೊಸ ಪಾಪುಗೆ
ನನ್ಗೆ ಯಾಕೆ
ಇಳಿ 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 ಇಳಿ. ಸದ್ಯ ವೈಟ್ ಕೊಟ್ಟಿಲ್ಲ ನಮ್ಮ ಪುಣ್ಯಕ್ಕೆ, ಇವನು ಅವನೇ ಅಂತ.
ಇಲ್ಲ, ಈ ಕಡೆ ವೈಟ್ ಇದೆ, ಈ ಕಡೆ ತೋರಿಸ್ಬೇಕಾಗಿರೋದನ್ನ ಉಲ್ಟಾ.
ಈ ಕಡೆ ಈ ಕಡೆ.
ಹೌದಾ? ತೆಗಿ. ಹಾಂ ಹಾಂ ನಾವು ಇದು ಕಸ್ಟಮೈಸ್ ಮಾಡಿಸಿರೋದು ಗೈಸ್.
ಅಪ್ಪು ಮೇಲ್ಗಡೆ ಹತ್ತಂಗಿಲ್ಲ.
ನಮ್ಮ ಬೆಡ್ಗೆ ದೊಡ್ಡದು ಇದು.
ಎಸ್ ಕರೆಕ್ಟ್. ಈ ವೆಯ್ಟ್ ಇದೆ ಅಪ್ಪ.
ಹತ್ತಂಗಿಲ್ಲ, ಹತ್ತಂಗಿಲ್ಲ.
ಗೊತ್ತಾಗಿಲ್ಲ. ಏನು ಕುಸುಕ್ತವನೆ ನೋಡ್ರಿ.
ಯಾಕೋ?
ಆಗ್ತು ಬಿಡು.
ಯಾಕೋ ಸುಕ್ತಾ ಇದೆಯಾ?
ಇಲ್ಲ.
ಶೂ ಹಾಕಲಕ್ಕೆ.
ಶಿವ ಕಳಕ್ಕೆ ಕುಸುಕ್ತಾ.
ಬಾಯ್ ಅಪ್ಪು, ಏನು ಕೊಡಿಸ್ಬೇಡ ಇದು.
ಏ, ಬರಲ್ಲ. ಸರಿ ಮಾಡ್ಕೊಂತೀನಿ.
ಏನು ಕೊಡಿಸ್ಬೇಡ.
ಡನ್.
ತಗೋತೀನಿ.
ರೀ, ಕುಣಿತವನೆ ಬೆಡ್ ಮೇಲೆ. ಹೆಲ್ಮೆಟ್. ಗೈಸ್, ನಾನು ಹೊಸ ಬೆಡ್ ಮೇಲೆ ಮಲ್ಕೊಬಿಟ್ಟಿದ್ದೀನಿ, ಕಂಫರ್ಟಬಲ್ ಇದೆ. ಸೊ ಅವರಿಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ಕಡಿಮೆ ಬಂದ್ಬಿಟ್ಟೈತಿ ಈ ಸಲ. ಹೊರಗಡೆ ಹೋಗ್ತಾ ಇದ್ದಾರೆ ಅಪ್ಪು ಮತ್ತು ಪ್ರಮೋದ್ ಅವರು. ನನ್ನ ಕರೀತಾ ಇದ್ದಾರೆ. ನನಗೆ ವೀಡಿಯೋ ಮಾಡೋದ್ಮೇಲೆ ಆಗಲೇ ಇಲ್ಲ, ಮತ್ತು ನನಗೆ ಪೇಯ್ನ್ ಜಾಸ್ತಿ ಆಗ್ತಿದೆ ಅಂದ್ಬಿಟ್ಟು ಎಳ್ನೀರು ಥರ ಕೇಳಿದ್ದೀನಿ, ಅದಕ್ಕೆ ಅವರೇ ಹೋಗ್ತಾ ಇದ್ದಾರೆ. ಬಾಯ್.
ಬಾಯ್ ಬಾಯ್. ಎಷ್ಟು ಮಾಡೋ ಅಪ್ಪನು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ನಾನು ಪ್ರಮೋದವ್ರು ಹೋದ್ಮೇಲೆ ತುಂಬ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ ಗೈಸ್. ನನಗೆ ಎಚ್ಚರನೇ ಆಗಿಲ್ಲ, ಅಷ್ಟು ಚೆನ್ನಾಗಿ ನಾನು ನಿದ್ದೆ ಮಾಡಿದ್ದೀನಿ. ಅವರು ಕಬಾಬ್ ತೆಗೆಸ್ಕೊಂಬಂದಿದ್ದಾನೆ ನೋಡಿ ಅಪ್ಪು. ನನಗೆ ಕಬಾಬ್ ಬೇಕು ಪಾಪ ಅಂದ್ಬಿಟ್ಟು ಚಿಕನ್ ಕಬಾಬ್ನ ತೆಗೆಸ್ಕೊಂಬಂದಿದ್ದಾನೆ ನನಗೆ. ಪ್ರಮೋದ್ ಅವರು ಮೊಸರನ್ನ ಕಲಿಸ್ಕೊಡ್ತಾ ಇದ್ದಾರೆ. ಮೊಸರನ್ನ ತಿನ್ನಮ್ಮ, ನಿನಗೆ ಸ್ವಲ್ಪ ಲೈಟ್ ವೆಯ್ಟು ಅಂದ್ಬಿಟ್ಟು ಮೊಸರನ್ನ ಕಲಿಸ್ಕೊಡ್ತಾಯಿದ್ರು ಪಾಪ. ಅವ್ರು ಬಂದ ತಕ್ಷಣ ನೋಡಿ, ಅವ್ರು ಹೊರಗಡೆ ಹೋಗಿ ಬಂದ ತಕ್ಷಣ ಅವ್ರು ಒಂಚೂರು ರೆಸ್ಟ್ ಮಾಡಲಿಲ್ಲ, ನನ್ನ ಬಗ್ಗೆನೇ ಕೇರಿಂಗ್ ಅವರಿಗೆ. ಎಸ್ ಗೈಸ್, ಊಟ ಆಯಿತು. ಆ್ಯಂಡ್ ಪ್ರಮೋದ್ ಅವರು ಊಟ ಮಾಡ್ತಾ ಇದ್ದಾರೆ ಇವಾಗ ರೀ. ಆ್ಯಂಡ್ ದಿವ್ಯಾ ಸಿಸ್ಟರ್ ಫುಲ್ ಭಯ ಎತ್ಕೊಂಡು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ದಾರೆ, ಕೋಲ್ಡ್ ಎಲ್ಲ ಕಡಿಮೆ ಆಯಿತಾ, ಮೆಡಿಸಿನ್ ತೊಗೊಂಡ್ರಾ ಅಂತ. ಸೊ ಫೈನ್, ಇವಾಗ ಆರಾಮಾಗಿದ್ದೀನಿ. ಮತ್ತು ತಲೆನೋವು ಇತ್ತು ಸಿಕ್ಕಾಪಟ್ಟೆ ನನಗೆ, ಇವಾಗ ಅದು ರಿಲೀಫ್ ಆಗಿದೆ ನನಗೆ, ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ. ಡಾಕ್ಟರು ಹೇಳ್ತಿದ್ರಂತೆ, ಅಯ್ಯೋ ಇಷ್ಟು ದಿನ ಇರಲಿಲ್ಲ, ಡೆಲಿವರಿ ಹತ್ರನೇ ಮಾಡ್ಕೋತಿದ್ದಾರಲ್ಲ, ಪಕ್ಕ ಡೆಲಿವರಿ ಪೋಸ್ಟ್ಪೋನ್ ಆಗುತ್ತೆ ಅವ್ರದ್ದು ಅಂದ್ಕೊಂಡು ಹೇಳ್ತಾ ಇದ್ರಂತೆ ಡಾಕ್ಟರು. ಸೊ ನೋಡೋಣ, ಆರಾಮಾಗಿದ್ದೀನಿ ಗೈಸ್, ಏನಿಲ್ಲ, ನನಗೆ ಗೊತ್ತಾಗ್ತಾ ಇದೆ ಹೆಲ್ತ್ ಇವಾಗ. ಸೊ ಒಂಚೂರು ವೇರಿಯೇಷನ್ ಆಯಿತು ಅಂದರೆ ನಾನು ಸಿಸ್ಗೆ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿಬಿಟ್ಟು ಹೇಳ್ಬಿಡ್ತೀನಿ ನಾನು, ಹಿಂಗೆ ಹಿಂಗೆ ಆಗ್ತಾ ಇದೆ ಅಂದ್ಬಿಟ್ಟು.
ಏನಿಲ್ಲ, ಆರಾಮಾಗಿದ್ದೀನಿ, ತಡಿತೀನಿ ಅಂತ ಅನ್ನಿಸ್ತಾ ಇದೆ. ನೋಡೋಣ ಯಾವಾಗಿರ್ಬೋದು ನನ್ನ ಡೆಲಿವರಿ ಅಂತ ಕಮೆಂಟ್ಸ್ ಮಾಡಿ. ನಮ್ಮ ಮಮ್ಮಿ ಫೋನ್ ಮಾಡಿಬಿಟ್ಟು ಟಿಫನ್ ಮಾಡ್ಕೊಂಬರ್ತೀನಿ ಹಾಗೆ ಹಿಂಗೆ ಅಂತವ್ರೆ ಗೈಸ್. ಟಿಫನ್ ಯಾರು ತಿಂತಾರೆ ಆ ಟೈಮಲ್ಲಿ? ನಮ್ಮ ಮನೆಯವ್ರು ತಿಂತಾರ? ಅಯ್ಯೋ ಏನೋ ಎತ್ತ ಡೆಲಿವರಿಲಿ ಏನಾಯಿತೋ, ಮಗುಗೆ ಏನು ಹೇಳ್ತಾರೋ ಅನ್ನೋ ಟೆನ್ಷನಲ್ಲಿ ನಾವಿರ್ತೀವಿ. ನಮ್ಮ ಮಮ್ಮಿ ಟಿಫನ್ ಮಾಡ್ಕೊಂಡು ನಿಧಾನಕ್ಕೆ ಬರ್ತೀನಿ ಅಂತವ್ರೆ. ಸೊ ಅದಕ್ಕೆ ನಾನಂದೆ ಏನಿಲ್ಲ, ವಾರ್ಡಿಗೆ ಶಿಫ್ಟ್ ಆದಮೇಲೆ ಆರಾಮಾಗಿ ಬಮ್ಮಿ ಬನ್ನಿ ಮಮ್ಮಿ, ಏನೂ ಟೆನ್ಷನ್ ತೊಗೋಬೇಡಿ. ಅಪ್ಪು ನೋಡ್ಕೊಳ್ಳೋಕ್ಕೆ ಅಲ್ಲಿ ಸಿಸ್ಟರ್ಸ್ ಇದ್ದಾರೆ, ಆರಾಮಾಗಿ ನೋಡ್ಕೋತಾರೆ. ದಿವ್ಯ ಸಿಸ್ಟರ್ ಇದ್ದಾರೆ, ಅಂಕಿತಕ್ಕ ಇದ್ದಾರೆ, ಯಾರಾದರೂ ನೋಡ್ಕೋತಾರೆ, ಏನು ಟೆನ್ಷನ್ ತೊಗೊಳ್ದೆ ಆರಾಮಾಗಿ ನೀವು ವಾರ್ಡಿಗೆ ಶಿಫ್ಟ್ ಆದಮೇಲೆ ಬನ್ನಿ ಅಂತ ಹೇಳಿದ್ದೀನಿ. ಆಮೇಲೆ ಪ್ರಮೋದ್ ಅವ್ರಿಗೂ ಹೇಳ್ತಾ ಇದ್ದೀನಿ ನಾನು, ಸುಮ್ಮನೆ ನಮ್ಮ ಮಮ್ಮಿ ಅಲ್ಲಿರೋದು ಬೇಡ, because ಊಟ ತಿಂಡಿಗೆಲ್ಲ ನೀನು ಸುಮ್ಮನೆ ಕಾರ್ ತೊಗೊಂಡು ಟ್ರಾವೆಲ್ ಮಾಡ್ತಾನೆ ಇರಬೇಕು, ಹಾಫ್ ಆನ್ ಅವರ್ ಬರೋಕ್ಕಾಗುತ್ತೆ, ಹಾಫ್ ಆನ್ ಅವರ್ ಹೋಗೋಕ್ಕಾಗುತ್ತೆ ಮನೆಗೆ. ಸೊ ಬೇಡ, ನಮ್ಮ ಮಮ್ಮಿ ಆರಾಮಾಗಿ ಮನೇಲೇ ಇರಲಿ ಬಂದ್ರೂ, ಇಲ್ಲಾಂದರೆ ಅಪ್ಪು ಕರ್ಕೊಂಡು ನೋಡ್ಕೊಂಡು ಆರಾಮಾಗಿರ್ತಾರೆ ಅವರು. ಸೊ ನೀನು ಮಾತ್ರ ಅಲ್ಲೇ ಇರು ಅಂತ. ಆ ದಿವ್ಯ ಸಿಸ್ಟರು ಹಂಗೆ ಅಂದರೆ ಏನು ಅಮ್ಮ ಏನೋ ಅವಶ್ಯಕತೆ ಇರಲ್ಲ, ಸೊ ಅವರೇ ಬಂದು ಫೀಡ್ ಫೀಡೆಲ್ಲ ಮಾಡಿಸ್ತಾ ಇರ್ತಾರೆ, ನೀವು ಆರಾಮಾಗೇ ಇರ್ಬೋದು, ಏನಿಲ್ಲ ಅಣ್ಣ ನೀವು ಇದ್ದರು ಓಕೆ ಫೈನ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಡಿಸೈಡ್ ಆಗಿ ಪ್ರಮೋದ್ ನಾನು, ಯಾಕಂದರೆ ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಆಲ್ರೆಡಿ ಹಾಸ್ಪಿಟಲಲ್ಲಿ. ಸೊ ನಾವು ಇಬ್ಬರಿಬ್ಬರೇ ಒಳ್ಳೆ ಫನ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಚೆನ್ನಾಗಿರುತ್ತೆ. ನಂಗೆ ವೀಡಿಯೋಗೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ಪ್ರಮೋದ್ ಅವರು. ಅದಕ್ಕೆ ಹಂಗೆ ಅಂದ್ಕೊಂಡಿದ್ದೀನಿ, ನಮ್ಮ ಮಮ್ಮಿನ ಮನೆಗೆ ಕಳಿಸ್ಬಿಟ್ಟು ನಾನು ಪ್ರಮೋದ್ ಅವರೇ ಇರೋಣ ಅಂತ. ಅವರೇನೇ two two hours one one ಅವರ್ಗೆಲ್ಲ ಬಂದು ಬಂದು ಫೀಡೆಲ್ಲ ಮಾಡಿಸ್ತಾರೆ. ಏನು ನೋಡ್ಕೊಳ್ಳೋಕೆ ಏನು ನನಗೆ ಪ್ರಾಬ್ಲಮ್ ಆಗಲ್ಲ. ಸೊ ನಾನೇ ಸ್ಟ್ರಾಂಗ್ ಆಗಿದ್ದೀನಿ, ಯಾರಿಲ್ಲ ಅಂದ್ರೂ ನಮ್ಮ ಪಾಪನ ನಾನೇ ನೋಡಿಕೊಂಡು ನಾನೇ ಬಾಣಂತನ ಮಾಡ್ಕೊಳ್ಳೋಷ್ಟು ನಾನು ಪ್ರಿಪೇರ್ ಆಗಿದ್ದೀನಿ. ಆರಾಮಾಗಿ ಎಲ್ಲ ಆಗುತ್ತೆ, ಅವ್ನು ನೋಡ್ಕೊಳ್ಳೋಕೆ ಏನು ಪ್ರಾಬ್ಲಮ್ ಇಲ್ಲ, ನರ್ಸ್ ಎಲ್ಲ ಇರ್ತಾರಲ್ವ ರೀ, ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಆ ಸಲ ನಾನು ಮಧ್ಯಾಹ್ನ ಅಂದರೆ ರಾತ್ರಿ ಒಂದ್ಸಲ ಮಲ್ಕೊಂಬಿಟ್ಟಿದ್ದೆ, ನಾನು ಎಚ್ಚರನೇ ಆಗಿಲ್ಲ.
ಹ್ಞೂ ಎಚ್ಚರನೇ ಆಗಿಲ್ಲ ನಿಮಗೆ.
ನಿನಗೆ ಬಂದು ಗ್ಲೂಕೋಸ್ ಏನೋ ಹಾಕ್ಬಿಟ್ಟು ಹೋಗಿದ್ರು ಅನ್ಸುತ್ತೆ.
ನಾನು ಹೇಳಿದ್ನಲ್ಲಿ ನಿಂಗೆ ಮಲ್ಕೋ ಏನಿಲ್ಲ ನೋಡ್ಕೋತೀನಿ ಅಂತ. ನಾನು
ನಾನು ತಾನೇ ಮಲಗಿದ್ದೆ, ಎರಡು ಗಂಟೆಲಿ ಮಲಗಿದ್ದೆ. ಅವ್ರು ಮೇ ಬಿ ನಾಲ್ಕು ಗಂಟೆಗೋ ಮೂರು ಗಂಟೆಗೋ ಬಂದಿದ್ದಾರೆ ಅನ್ಸುತ್ತೆ.
ಮೂರು ಕಾಲಲ್ಲಿ ಬಂದಿದ್ದರು.
ಹ್ಞೂ ಆಮೇಲೆ ಹಾಸ್ಪಿಟಲ್ ನಿದ್ದೆ ಬರ್ತಾ ಇದೆ, ಅವತ್ತು ನಿದ್ದೆ ಬಂತು.
ಆಮೇಲೆ ಆಮೇಲೆ ನಾನು ಅಂಥ ನಡೆಯೋಕ್ಕೆ ಶಕ್ತಿ ಇಲ್ಲದೆ ಇರುವಾಗಲೇ ನಾನು ಆರಾಮಾಗಿದ್ದೀನಿ. ಸೊ ಇದೆಲ್ಲ ನನಗೇನು ಮ್ಯಾಟ್ರ್ ಆಗಲ್ಲ ಅನಿಸುತ್ತೆ. ಸೊ ಆರಾಮಾಗಿ ಇರ್ತೀನ ಇರಲ್ವ ರೀ?
ಹ್ಞೂ
ನನ್ನ ನಾನೇ ಸ್ಟ್ರಾಂಗ್ ಆಗಿಲ್ವ ಈ ಸಲ? ಡಿಪೆಂಡ್ ಆಗಿಲ್ಲ ತಾನೇ ಯಾರ ಮೇಲೂ ನಾನು. ಈ ಬ ಪ್ರೆಗ್ನೆಂಟಲ್ಲೂ ಅಷ್ಟೇ, ಅಂದರೆ ಸ್ವಲ್ಪ ಪ್ರಮೋದ್ ಮೇಲೆ ಡಿಪೆಂಡ್ ಆಗಿದ್ದೆ. ಇನ್ನು ಮುಂದೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ನಂಗೆ ಅಷ್ಟೇ ಕೇರಿಂಗ್ ಮಾಡಿಬಿಟ್ರು ನನಗೆ. ಕನ್ಸೀವ್ ಆದಾವಿಂದನೂ ಇಲ್ಲಿವರೆಗೂ ನನಗೆ ಅವರೇ ನೋಡ್ಕೊಂಡಿರೋದ್ರಿಂದ ಸೊ ತುಂಬಾ ಕೇರ್ ಮಾಡಿ ತುಂಬ ಮುದ್ದಾಗಿ ಸಾಕ್ಬಿಟ್ರು ನನ್ನ. ಅದರಿಂದ ಒಂಚೂರು ಬಾಲ ಬಂದ್ಬಿಡ್ತು ನನಗೆ. ಬಟ್ ಇನ್ಮೇಲೆ ಅದನ್ನು ನಾನೇ ಕಡಿಮೆ ಮಾಡ್ಕೊಳ್ತೀನಿ. ನನಗೇನು ಒಂದು ಪಾಪಗೆ ಒಂದು ಟೂ ತ್ರೀ ಮಂತ್ಸು ನೀರು ಇದ್ದರೆ ಸಾಕು, ಆಮೇಲೆ ನಾನೇ ಮಾಡಿಸ್ಕೋತೀನಿ ಅನ್ನೋಷ್ಟು ನನಗೆ ಕೆಪಾಸಿಟಿ ಇದೆ. ಪ್ರಮೋದು ಮಾಡಿಸ್ತಾರೆ, ಏನಿಲ್ಲ. ಸೊ ಆರಾಮಾಗಿ ಆಗುತ್ತೆ, ಏನಿಲ್ಲ ಎಸ್. ನೋಡೋಣ ಕಮೆಂಟ್ಗೆ ನಾನು ರಿಪ್ಲೈ ಮಾಡಲಿಲ್ಲ ಈ ವಿಡಿಯೋದಲ್ಲಿ ಅಂದರೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಸೊ ಆದಷ್ಟು ಬೇಗ ಯಾವ ಬೇಬಿ ಆಯಿತು ಅಂದ್ಬಿಟ್ಟು ನಾನು ಖಂಡಿತ ಜಾಸ್ತಿ ಸತಾಯಿಸಲ್ಲ, ಆದಷ್ಟು ಬೇಗ ವೈರಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಾಯ್ಸ್ ಇದ್ದರೆ, ನನ್ನ ಆಸೆ ಇರೋದು ಏನಂದರೆ ನಾನೇ ವಾಯ್ಸ್ ಕೊಟ್ಟು ನಾನೇ ಯಾವ ಬೇಬಿ ಆಯಿತು ಅಂತ ಹೇಳಬೇಕು ಅನ್ನೋ ಆಸೆ ಇದೆ. ನೋಡೋಣ, ನಾನು ಅಳು ಏನು ಅಳದೆ ಹಂಗೆ ಆರಾಮಾಗಿ ಹೋದರೆ ಸೊ ನಾನೇ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ವಾಯ್ಸ್ನ. I hope ಎಲ್ಲ ಒಳ್ಳೇದಾಗುತ್ತೆ. ಪ್ರಮೋದ್ ಅವರು ನನ್ನ ಜೊತೆನೇ ಇರ್ತಾರೆ ಅನ್ನೋದು ಇನ್ನೊಂದು ಕಡೆ ಖುಷಿ ಇದೆ ನನಗೆ. ಅಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಕಮೆಂಟಿಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ಸಾರಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.